ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೊಸ ಲೇಖಕರನ್ನು ಪ್ರೋತ್ಸಾಹಿಸಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಅರವತ್ನಾಲ್ಕು. ರಜತ್ ಮತ್ತು ಧೃತಿ ಜೀವನ ಮೊದಲಿನ ಹಾಗೆ ಆಗದಿದ್ದರೂ ಒಂದು ಹಂತದಲ್ಲಿ ನೆಗೆಯುತ್ತು. ರಜತ್ ತನ್ನ ನೋವ ಮರೆಯಲು ಆದಷ್ಟು ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದ. ಆದರೆ ಧೃತಿ ಮನೆಯಲ್ಲಿ ಉಳಿದು ಬಿಡುತ್ತಿದ್ದಳು. ಮೊದಲಿನಷ್ಟು ಅಲ್ಲದೆ ಹೋದರೂ ಕೊಂಚ ಆಕ್ಟಿವ್ ಆಗಿದ್ದಳು. ಅಂತರ್ಮುಖಿಯಾಗಿರುವುದೇ ಕಡಿಮೆ ಮಾಡಿದ್ದಳು. ಆದ ನೋವು ಕಡಿಮೆ ಅಲ್ಲದೇ ಇದ್ದರೂ ಕಾಲ ಎಲ್ಲವನ್ನೂ ಮರೆಸುತ್ತದೆ. ಇಂದು ಅಜ್ಜಿ ನಾಳೆ ನಾವು ಎಂಬ ಸತ್ಯ ಅರಿತವರು ತಮ್ಮ ಜೀವನದ ಜೊತೆಗೆ ಅಜ್ಜಿಯ ಕೊನೆಯ ಆಸೆ ಕಡೆ ಗಮನ ಕೊಟ್ಟಿದ್ದರು. ರಜತ್ ದಿನವೂ ಬೇಗನೆ ಬರುತ್ತಿದ್ದ ಅವಳೊಟ್ಟಿಗೆ ಸಮಯ ಕಳೆಯಲು. ಆದರೆ ಈಗ ಒಂದು ವಾರದಿಂದ ಹೊಸ ಕೇಸ್ ಸಲುವಾಗಿ ಬಹಳವೇ ತಲೆನೋವಾಗಿತ್ತು ಅವನಿಗೆ. ಹಾಗಾಗಿ ದಿನವೂ ತಡವಾಗಿ ಬರತೊಡಗದ. ಧೃತಿಯು ಕೇಳದೆ ಉಳಿದಳು. ಆದರೆ ಅಂದು ತಡವಾಗಿ ಮನೆಗೆ ಬಂದ ರಜತ್ ಅದಾಗಲೇ ರಾತ್ರಿ ಏಳು ಗಂಟೆ. ಕೆಲಸದ ಬಿಸಿ ಬಿಸಿಯಲ್ಲಿ ಊಟವೂ ಸರಿಯಾಗಿ ಮಾಡಿರಲಿಲ್ಲ ಅವ. ಅವನನ್ನು ಸ್ವಾಗತಿಸಿದ್ದು ನಿಶಬ್ದ. ಧೃತಿ ಇರುವಾಗ ಈ ರೀತಿಯ ನಿಶಬ್ದ ಅವನಿಗೆ ಸಣ್ಣ ಅನುಮಾನ ಹುಟ್ಟುವ ಹಾಗಾಯಿತು. ತೆರೆದೇ ಇದ್ದ ಬಾಗಿಲಿನಿಂದ ಬಂದವನಿಗೆ ಕಂಡದ್ದು ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಧೃತಿ. ಅವನ ಹೃದಯ ಒಂದು ಕ್ಷಣ ಬಡಿತವನ್ನೇ ನಿಲ್ಲಿಸಿತು. ತಾನು ನೋಡುತ್ತಿರುವುದು ನಿಜವೆಂದು ಅರಿಯಲು ನಿಮಿಷಗಳೇ ಹಿಡಿಯಿತು ಅವನಿಗೆ. ಕೈಯಲ್ಲಿದ್ದ ವಸ್ತುಗಳನ್ನು ಚೆಲ್ಲಾಪಿಲ್ಲಿಯಾಗಿ ಎಸೆದು ಅವಳತ್ತ ಓಡಿದ. ಹಣೆಯಲ್ಲಿ ಗಾಯವಾಗಿ ರಕ್ತವು ಸೋರುತ್ತಿತ್ತು. ಹೊಟ್ಟೆಗೆ ಹಾಕಿದ್ದ ಚಾಕುವು ಹಾಗೇ ಇದೆ. ಅವಳ ಒಂದು ಕೈ ಹೊಟ್ಟೆ ಮೇಲೆ ಇದ್ದರೆ ಇನ್ನೊಂದು ಅವಳ ಕೈ ಮಾಂಗಲ್ಯ ಹಿಡಿದಿದೆ. ಧೃತಿ ಎಂದು ಜೋರಾಗಿ ಕಿರಿಚಿದವನೇ ಅವಳನ್ನು ಬರಸೆಳೆದು ಅಪ್ಪಿದ. ಧೃತಿ, ಧೃತಿ, ಕಣ್ಬಿಡು, ಯಾರೀಗ್ ಮಾಡಿದ್ದು? ಯಾರನ್ನು ಸುಮ್ಮನೆ ಬಿಡಲ್ಲ ನಾನು. ಪ್ಲೀಸ್ ಕಣೆ, ಹೀಗೆ ಹೆದರಿಸ್ಬೇಡ, ನನಗೆ ಭಯ ಆಗ್ತಿದೆ, ಪ್ಲೀಸ್ ಏಳು ಮೇಲೆ ಎಂದವ ಅವಳ ಕೆನ್ನೆ ಎಚ್ಚರಿಸುತ್ತಿದ್ದ. ನೋಡಮ್ಮ ಇಲ್ಲಿ, ನಾನು ಬಂದಿದ್ದೀನಿ, ನಿನ್ನ ರಜತ್, ಏಳೋ ಪ್ಲೀಸ್ ಎಂದವ ಪರಿಪರಿಯಾಗಿ ಕೇಳಿ ಅವಳನ್ನು ಇನ್ನಷ್ಟು ಬಿಗಿಯಾಗಿ ಅಪ್ಪಲು ಹೃದಯದ ಬಡಿತ ಕೇಳುತ್ತಿತ್ತು. ಮೂಗಿನ ಬಳಿ ನಡಗುವ ಕೈಯನ್ನು ತೆಗೆದುಕೊಂಡು ಹೋದ. ಉಸಿರಾಟ ಇತ್ತು. ಧೃತಿ ಕಣ್ಬಿಡೆ, ನಿನಗೇನೂ ಆಗಿಲ್ಲ ಎಂದವ ಅವಳನ್ನು ತೆಕ್ಕೆಗೆ ತೆಗೆದುಕೊಂಡ. ತಕ್ಷಣ ಕಣ್ಬಿಟ್ಟು ಜೋರಾಗಿ ನಕ್ಕಳು ಧೃತಿ. ಧೃತಿ, ನಿಂಗೇನೂ ಆಗಿಲ್ಲ ಅಲ್ವಾ ಎಂದವ ಆಕಾಂತದಿಂದಲೇ ಕೇಳಲು, ಅಯ್ಯೋ ನೋಡಿ ನಗ್ತಾ ಇಲ್ವಾ, ಇದು ಸಾಸ್ ಮಾವ, ಅಷ್ಟು ಗೊತ್ತಾಗಲ್ವ ನಿಮಗೆ ಎಂದವಳು ತನ್ನ ಕೈಯಲ್ಲಿ ಹಿಡಿದಿದ್ದ ಚಾಕು ಕೆಳಗಿಸಿದು ಅವನ ನೋಡಿ ನಗು ಹೆಚ್ಚಿಸಿದಳು. ಧೃತಿ, ನೀನು ಮಾಡಿದ್ದು ನಾಟಕನ? ಮೂಗಿನ ಮೇಲೆ ಕೋಪ ಬಂದಿದೆ ಅವನಿಗೆ. ಹೂ ರಜತ್, ಮತ್ತೆ ಹೇಗಿತ್ತು ನನ್ನ ಪರ್ಫಾರ್ಮೆನ್ಸ್ ಎಂದು ಅವನ ಕೆನ್ನೆಗೆ ಮುತ್ತಿಟ್ಟಳು. ಅವಳನ್ನು ಕೆಳಗೆ ಇಳಿಸಿದವನೇ ಕೆನ್ನೆಗೊಂದು ಬೀಸಿ ಹೊಡೆದ.
ಇದುವರೆಗೂ ಒಮ್ಮೆಯೂ ಅಂತ ಏಟು ತಿಂದಿಲ್ಲ ಅವಳು. ಅಜ್ಜಿಯ ಏಟು ಮೃದುವಾಗಿರ್ತಿತ್ತು. ಆದರೆ ರಜತ್ ಕೊಟ್ಟ ಏಟಿಗೆ ತಲೆ ತಿರುಗಿ ಸೋಫಾ ಮೇಲೆ ಬಿದ್ದು ಬಿಟ್ಟಳು. ಬಾಯಿಯಿಂದ ರಕ್ತ ಬರುತ್ತಿತ್ತು. ಏನೇ ಏನು ಅನ್ಕೊಂಡಿದೀಯ ನೀನು ನಿನ್ನ ನೀನು ಈ ವಿಷಯದಲ್ಲಿ ಹುಡುಗಾಟ ಆಡ್ತಾರ? ಒಂದು ಕ್ಷಣ ಉಸಿರೇ ನಿಂತಿತ್ತು ನಂದು. ಇಷ್ಟು ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಮೊದಲೇ ಸ್ಟೇಷನ್ ತಲೆಬಿಸಿ, ನಡುವೆ ನೀನು ಬೇರೆ. ಈ ಥರ ಪ್ರಾಣ ತಿನ್ನೋದು ಬಿಟ್ಟು ಎಲ್ಲಾದರೂ ಹೋಗು ಎಂದವ ಅಬ್ಬರಿಸಿಬಿಟ್ಟ. ಅವಳ ಕಳೆದುಕೊಳ್ಳುವ ಊಹೆಯು ಅವನಿಗೆ ಉಸಿರು ಕಟ್ಟಿಸುತ್ತೆ. ಅದು ಅದು ರಜತ್, ನೀವು ಎಂದು ಏನನ್ನೋ ಹೇಳಲು ಹೊರಟವಳ ತಡೆದು, ನನ್ನ ಕಣ್ಮುಂದೆ ಇರಬೇಡ ನೀನು, ಹೊರಟೋಗು ಎಂದವ ಕೋಪದಿಂದ ತನ್ನ ಮುಷ್ಟಿ ಕೈ ಬಿಗಿ ಮಾಡಿ ಅಲ್ಲಿಂದ ದರದರನೆ ರೂಮಿಗೆ ಹೋದ. ಹೊರಟು ಹೋಗು. ಅವನ ಅದೊಂದು ಮಾತು ಅವಳ ಮನಕ್ಕೆ ನೋವುಂಟು ಮಾಡಿತು. ನಾನವ್ರಿಗೆ ಬೇಡವಾ? ಅದೇಕೆ ತಾನೇ ಮನೆ ಬಿಟ್ಟು ಹೋಗು ಅಂದಿದ್ದು ಎಂದು ಚಿಂತಿಸುತ್ತಿದ್ದಳು. ಪಾಪ, ಅವರಿಗೆ ನಾನಂದರೆ ಪ್ರಾಣ ಗೊತ್ತಿದ್ದು ಇಂಥ ವಿಷಯದಲ್ಲಿ ತಮಾಷೆ ಮಾಡಬಾರ್ದಾಗಿತ್ತು, ತುಂಬ ನೋವಾಗಿದೆ ಎಂದವಳೇ ಅವನನ್ನು ಅರಸಿ ಹೊರಟಳು. ರೂಮಿಗೆ ಬಂದವನೇ ತನ್ನ ಯೂನಿಫಾರಂ ಬಿಚ್ಚಿ ನೈಟ್ವೇರ್ ತೊಟ್ಟು ಬಾಲ್ಕನಿಯಲ್ಲಿ ಆಕಾಶದತ್ತ ಮುಖ ಮಾಡಿ ನಿಂತ. ನೋಡಿದ್ರ ಅಮ್ಮಮ್ಮ, ನಿಮ್ಮ ಮುದ್ದಿನ ಮೊಮ್ಮಗಳು ಮಾಡಿದ ಕೆಲಸ? ಸಾವಿನ ವಿಷಯದಲ್ಲೂ ಕೂಡ ತಮಾಷೆ ಅವಳಿಗೆ. ನನ್ನ ಕೈಕಾಲೇ ಆಡಲಿಲ್ಲ ಒಂದು ನಿಮಿಷ. ನೀವು ನಾನು ಬಿಟ್ಟು ಹೋದ್ರಿ, ನಿಮ್ಮ ಮುದ್ದು ಅತಿಯಾಗಿದೆ ಅವಳಿಗೆ. ಬರಲಿ, ಇನ್ಯಾವತ್ತೂ ಈ ಥರ ಮಾಡಬಾರ್ದು, ಆ ಥರ ಶಿಕ್ಷೆ ಕೊಡ್ತೀನಿ ಎಂದವ ತನ್ನ ಮನಸ್ಸಲ್ಲೇ ಅಜ್ಜಿ ಜೊತೆ ಮಾತನಾಡುತ್ತಿದ್ದ. ರಜತ್ ಎಂದು ಮೆಲ್ಲನೆ ರೂಮಿನ ಒಳಗೆ ಅಡಿಯಿಟ್ಟಳು. ಅವನಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಸಾರಿ ರಜತ್, ಅದು ನೀವು ಲೇಟಾಗಿ ಬಂದ್ರಲ್ವಾ ಎಂದು ಮೆಲ್ಲಗೆ ಅವನ ತೋಳು ಬಳಸುವಷ್ಟರಲ್ಲೇ ಅವಳ ಕೈ ಕೊಸರಿಕೊಂಡು ರೂಮಿನೊಳಗೆ ನಡೆದ. ಪ್ಲೀಸ್ ರಜತ್, ಇದೊಂದು ಬಾರಿ ಕ್ಷಮಿಸಿ, ಇನ್ನೊಮ್ಮೆ ಈ ಥರ ತಮಾಷೆ ಮಾಡೋಲ್ಲ. ಅವನ ಹಿಂದೆಯೇ ಬಂದಳು ಅವನನ್ನು ಗೋಗರೆಯುತ್ತ. ಆವಾಗಲೇ ಹೇಳಿಲ್ವಾ ಹೊರಟು ಹೋಗು ಅಂತ ಎಂದವ ಕೈಕಟ್ಟಿ ಅವಳಿಗೆ ಬೆನ್ನು ಮಾಡಿ ನಿಂತ. ಎಲ್ಲೂ ಹೋಗಲ್ಲ ಮಾಮ, ಎಲ್ಲೂ ಹೋಗಲ್ಲ, ಎಂದಿಗೂ ನಾನು ನಿನ್ನ ಬಿಟ್ಟು, ಎಂದಿಗೂ ನಾನು ನಿನ್ನನ್ನು ಬಿಟ್ಟು ದೂರ ಹೋಗಲ್ಲ, ಎಲ್ಲೂ ಹೋಗಲ್ಲ ಮಾಮ, ಎಲ್ಲೂ ಹೋಗಲ್ಲ. ಚಂದ ಮಾಮ, ಚಕ್ಕುಲಿ ಮಾಮ ನನ್ನ ನೋಡಿ ನಗುತ್ತಿರುವ, ಮುತ್ತನ ಕೊಟ್ಟು ಕಚಗುಳಿ ಇಟ್ಟು ನಿನ್ನನ್ನು ನಗಿಸು ಎನ್ನುತ್ತಿರುವ, ಕೋಪ ಬಿಟ್ಟು ಚುಕ್ಕಿಗಳಷ್ಟು ಕೋಪ ಬಿಟ್ಟು ಚುಕ್ಕಿಗಳನ್ನು ಎನಿಸಿ ಬಿಟ್ಟು ಬಿಡು ಮಾಮ, ಎನಿಸಿ ಹೇಳು ಬಾ ಮಾಮ, ಎಲ್ಲೂ ಹೋಗಲ್ಲ ಮಾಮ, ಎಲ್ಲೂ ಹೋಗಲ್ಲ. ಅವನ ಹಿಂದಿನಿಂದ ತಬ್ಬಿ ಗಂಧದ ಗುಡಿ ಸಿನಿಮಾದ ಹಾಡು ಹಾಡಿದಳು ಅವನ ಕೋಪ ಕರಗಿಸಲು. ಅವಳ ಹಾಡು ಕೇಳಿದವನ ಕೋಪ ಸರ್ರನೆ ಕೆಳಗೆ ಇಳಿದಿತ್ತು. ಆದರೂ ಅವಳು ಮಾಡಿದ ತಮಾಷೆಗೆ ಅವನಿಗೆ ಕೋಪ ಹೊತ್ತಿತ್ತು. ಹೇಳಲ್ಲ ಹೋಗೆ ಎಂದು ಅವಳ ಕೈ ಬಿಡಿಸಲು ಯತ್ನಿಸಿದ. ತೇಟ್ ರಾಜ್ಕುಮಾರ್ ಅಂತೆ.
ಅಪ್ಪ ಇಲ್ಲ, ಅಮ್ಮ ಇಲ್ಲ, ಅಪ್ಪ ಇಲ್ಲ, ಅಮ್ಮ ಇಲ್ಲ, ಅಜ್ಜಿಯು ಜೊತೆಗಿಲ್ಲ ಮಾಮ, ನೀನೇ ನನಗೆಲ್ಲ, ಎಲ್ಲೂ ಹೋಗಲ್ಲ ಮಾಮ, ಎಲ್ಲೂ ಹೋಗಲ್ಲ ಎಂದು ಅವನ ಅಂಗಿಯ ಹಿಂಭಾಗವನ್ನು ತೋಯಿಸಿಬಿಟ್ಟಳು. ಕೋಪ ನಿನಗಿಲ್ಲ ಚಿನ್ನ, ಕೋಪ ನನಗಿಲ್ಲ, ಎಂದಿಗೂ ನಾನು ನಿನ್ನ ಮೇಲೆ ಕೋಪ ಮಾಡಲ್ಲ ಎಂದವ ಅವಳನ್ನು ತಬ್ಬಿದ. ಸಾರಿ ಮಾಮ, ಅದು ನೀವು ದಿನವೂ ಲೇಟಾಗಿ ಬರ್ತಾ ಇದ್ರಲ್ಲ, ನನಗೆ ಒಬ್ಬಳೇ ಇದ್ದು ಬೇಜಾರು. ಇವತ್ತು ಹೀಗೆ ಒಂದು ಯೋಚನೆ ಬಂತು, ನೀವಿರದೇ ಇರುವಾಗ ಯಾರಾದರೂ ನನ್ನ ಸಾಯಿಸಿ ಬಿಟ್ಟರೆ ಅಂತ, ಮತ್ತೆ ನೀವು ಹೇಗೆ ರಿಯಾಕ್ಟ್ ಮಾಡ್ತೀರೋ ಅಂತ. ಅದಕ್ಕೆ ಸುಮ್ಮನೆ ಏನೋ ಮಾಡಲಿ ಹೋಗಿ ಏನೋ ಆಯಿತು, ಇನ್ಮುಂದೆ ಈ ಥರ ಮಾಡಲ್ಲ, ಸಾರಿ ಎಂದು ಅಳುತ್ತಲೇ ನುಡಿದಳು. ನಿನ್ನ ವಿಷಯದಲ್ಲಿ ನಾನು ತುಂಬ ಸೆನ್ಸಿಟಿವ್ ಕಣೆ, ನೀನು ಸಾಸ್ ಹಾಕ್ಕೊಂಡ್ರೂ ನನ್ನ ಕಣ್ಣು ಮನಸ್ಸು ಯಾವುದೂ ಅದನ್ನು ಗುರುತಿಸೋದಿಲ್ಲ. ಯಾಕಂದರೆ ನಿನ್ನ ವಿಚಾರದಲ್ಲಿ ಮೊದಲು ಕೆಲಸ ಮಾಡುವುದು ನನ್ನ ಹೃದಯ ಎಂದವ ಅವಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟ. ಸಾರಿ, ಬನ್ನಿ ಊಟ ಮಾಡೋಣ ಎಂದು ಅವನ ಕೆನ್ನೆಗೆ ಮುತ್ತಿಟ್ಟಳು. ಸರಿ, ಮುಖ ತೊಳೆದು ಬಾ, ನೋಡೋ ಕಣ್ಣೆಲ್ಲ ಹೇಗಾಗಿದೆ, ಕೆನ್ನೆ ಮೇಲೆ ಮಾರ್ಕ್ ಬರೋ ಥರ ಹೊಡೆದು ಬಿಟ್ಟೆ ಎಂದವ ಕೆನ್ನೆ ಸವರಿದ. ಸಾರಿ ಕಣೆ, ಬಾಯಲ್ಲೂ ಗಾಯ ಆಗಿದೆ ಎಂದು ಕಣ್ತುಂಬಿಕೊಂಡಾಗ, ಇರಲಿ ಬಿಡಿ ರಜತ್, ಇನ್ನು ಮುಂದೆ ಈ ಥರ ಎಡವಟ್ಟು ಮಾಡುವ ಮುನ್ನ ನೆನಪಿಗೆ ಬರುತ್ತೆ ಎಂದು ನಕ್ಕಳು. ಅವನು ಅದಕ್ಕಾಗಿಯೇ ಪರಿತಪಿಸುವಲ್ಲವೇ ನಕ್ಕು ಬಿಟ್ಟ. ಇಬ್ಬರು ಒಳಗೆ ಊಟಕ್ಕೆ ಮುಗಿಸಿದರು. ಧೃತಿ ಮನೆಯಲ್ಲಿ ನಿನಗೆ ಬೇಸರವಾಗಿದೆ, ಎಂ ಎಸ್ ಸಿ ಮಾಡು ಅಥವಾ ಏನಾದರೂ ಮಾಡು, ಮನೆಯಲ್ಲೇ ಬೋರ್ ಆಗಲ್ವ ನಿನಗೆ? ರಾತ್ರಿ ಮಲಗುವ ಮುನ್ನ ಅವಳಲ್ಲಿ ಮತ್ತೊಂದು ಕೇಳಿದ. ಅಯ್ಯೋ, ಬಿ ಎಸ್ ಸಿ ಮುಗಿಸಿದೆ ಸಾಕಾಗಿ ಹೋಗಿದೆ, ಎಂ ಎಸ್ ಸಿ ಬೇರೆ, ಬೇರೆ ಏನಾದರೂ ಮಾಡ್ತೀನಿ ಎಂದವ ಅವನ ತಲೆಯ ಕೂದಲಲ್ಲಿ ಆಟ ಆಡುವುದರಲ್ಲಿ ಮಗ್ನ. ಬೇರೆ ಅಂದರೆ ಏನು ಮಾಡ್ತೀಯಾ? ಬಿ ಎಡ್ ರಿಸರ್ಚ್ ಮಾಡಿ ಫೀಲ್ಡ್ ಮಾಡ I S ಎಂದವನ ಮಾತಿಗೆ ಬ್ರೇಕ್ ಹಾಕಿದಳು. ಅಯ್ಯಪ್ಪ, ನಿಮಗೆ ನಾನು ನೆಮ್ಮದಿಯಿಂದ ಇರೋದು ಇಷ್ಟ ಆಗಲಿಲ್ವಾ? ನಾನು ಜಾಬ್ ಮಾಡ್ತೀನಿ, ನ್ಯೂಸ್ ಆ್ಯಂಕರ್ ಆಗ್ತೀನಿ ಇವಾಗ ಎಂದವ ಮುಖವನ್ನೇ ದುರುದುರು ನೋಡಿದಳು. ನೀನು ಕೆಲಸ ಮಾಡುವಂಥ ಅನಿವಾರ್ಯ ಏನಿಲ್ಲ, ಹಾಗಾಗಿ ಮನೆಯಲ್ಲೇ ಇರು ಕೋಪದಲ್ಲಿ ನುಡಿದು ಅವಳಿಗೆ ಬೆನ್ನು ಹಾಕಿದ. ಕೆಲಸ ಇಲ್ಲ ಅಂದರೆ ಮನೆ ಬೋರ್ ರಜತ್, ಒಂದು ಕೆಲಸ ಮಾಡೋಣ ಎಂದವಳು ಅವನ ಬೆನ್ನ ಮೇಲೆ ತನ್ನ ಅದರಗಳಿಂದ ಚಿತ್ತಾರ ಬರೆಯುತ್ತಿದ್ದಳು. ಏನದು ಎಂದು ಅವಳತ್ತ ತಿರುಗಿದಾಗ, ನನ್ನ ಕೈಗೆ ಒಂದು ಪಾಪು ಕೊಟ್ಬಿಡಿ, ನಾನು ಅದನ್ನು ನೋಡ್ಕೊಂಡು ಇರ್ತೀನಿ ನಾಚುತ್ತಾ ಅವನ ಕಿವಿಯಲ್ಲಿ ನುಡಿದಳು. ನಿನಗೆ ಬರೀ ಅದೇ ಯೋಚನೆ, ಅದೆಲ್ಲ ಬೇಡ, ನೀನಿನ್ನೂ ಚಿಕ್ಕವಳು ಎಂದವನ ಮೇಲೆ ಕೋಪ ಬಂದು ಅವನ ಮೂಗನ ಗಟ್ಟಿಯಾಗಿ ಕಚ್ಚಿ, ಇನ್ನೊಮ್ಮೆ ಚಿಕ್ಕವಳು ಅಂದರೆ ನೋಡಿ ಈ ಮೂಗು ಕೆನ್ನೆ ಎಲ್ಲ ತಿಂದು ಬಿಡ್ತೀನಿ ಎಂದು ಅವನ ಕೆನ್ನೆಗೆ ದಾಳಿ ಇಟ್ಟವಳ ನೋಡುತ್ತಾ ಅವಳ ನಡುವಿಗೆ ಕೈ ಹಾಕಿದ. ಅಷ್ಟೇ, ಹುಡುಗಿಯ ಹಾರಾಟ ನಿಂತು ಹೋಗಿತು. ಏನೇ ಸೈರನ್, ಒಂದೇ ಸ್ಪರ್ಶಕ್ಕೆ ಚುಪ್ಪಾದೆ, ಒಪ್ಕೋ ಹೇಳ್ತಿದ್ದೆ ತಿಂತೀನಿ ಅಂತ, ಇವಾಗ ನಾನು ಶುರು ಮಾಡ್ಕೊಳ್ಳ ಎಂದವ ಅವಳ ಮೇಲೆ ಬಾಗಿದ. ಮೊದಲು ಎಲ್ಲಿಂದ ಶುರು ಮಾಡಲಿ ಎಂದು ಅವಳ ಹಣೆಗೆ ಮುತ್ತಿಟ್ಟು ಚಿಕ್ಕದಾಗಿ ಕಚ್ಚಿದ. ಈಗ ಎಂದು ರಾಗವೆಳೆದು ಅವಳ ಕೊರಳ ಇಳಿಜಾರಿಗೆ ಮೃದುವಾಗಿ ಚುಂಬಿಸಿ ತನ್ನ ಗುರುತು ಮೂಡಿಸಿದ.
ನಯವಾಗಿ ಕಂಪಿಸಿದ ಹುಡುಗಿ ಅವನ ಎದೆಯಲ್ಲಿ ಅಡಗಿತ್ತು. ಅಲ್ಲೊಂದು ಸುಂದರ ರಾತ್ರಿ ತೆರೆದುಕೊಂಡಿತ್ತು. ಪ್ರೀತಿಯ ಮೊಮ್ಮಕ್ಕಳ ಹುಸಿ ಜಗಳ ಬೆಟ್ಟದಷ್ಟು. ಪ್ರೀತಿ ಮೊದಲಿನಿಂದಲೇ ನೋಡಿದ ಹಿರಿಜೀವ ಅವರಿಬ್ಬರು ಹೀಗೆ ಇರಲೆಂದು ಶಿವನಲ್ಲಿ ಬೇಡಿತು. ಆದರೆ ಹಣೆಯ ಬರಹವ? ಅವರ ಜೀವನದಲ್ಲಿ ಸಾಕಷ್ಟು ಅಡೆತಡೆಗಳು ಆಗಾಗಲೇ ಸೃಷ್ಟಿಯಾಗಿದೆ. ನಡುವೆ ಅದನ್ನು ದಾಟಲು ಬೆಟ್ಟಕ್ಕಿಂತ ಗಟ್ಟಿಯಾಗಿ ಪ್ರೀತಿಸುವ ಜೀವವನ್ನು ಜೊತೆಗೆ ಇಟ್ಟಿದ್ದ. ಒಂದು ಜೀವ ಇರುವವರೆಗೂ ಇನ್ನೊಂದು ಜೀವ ಏನು ಮಾಡಲಾಗದು. ಹೋಗುವುದಾದರೆ ಎರಡೂ ಜೀವ ಒಟ್ಟಿಗೆ, ಯಾಕೆಂದರೆ ಅವೆರಡರಲ್ಲೂ ಒಂದೇ ಜೀವ. ಪಿಕ್ಚರ್ ಅಭಿ ಬಾಕಿ ಹೇ. ಮತ್ತೆ ಸಿಗೋಣ. ಅಭಿಪ್ರಾಯಗಳನ್ನು ತಿಳಿಸಿ.